ಎಸ್ ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ವಾಹಿನಿಗೆ ಸ್ವಾಗತ ಇವತ್ತು ವಿಶೇಷವಾಗಿ ಸ್ವತಂತ್ರಾಚರಣೆಯನ್ನ ಆಚರಣೆ ಮಾಡಲಿಕ್ಕಂತ ನಾವೆಲ್ಲ ತಾಲೂಕು ದಂಡಾಧಿಕಾರಿಗಳು ಹಾಗೂ ಕಾರ್ಯನಿರ್ವಹಣಾಧಿಕಾರಿಗಳು ಪೊಲೀಸ್ ನಮ್ಮ ಅಧಿಕಾರಿಗಳು ಹಾಗೂ ನಮ್ಮ ಬಿಯೋರ ಎಲ್ಲ ನಾವೆಲ್ಲ ತಾಲೂಕು ಆಡಳಿತ ಮಂಡಿ ನಾವೆಲ್ಲ ಒಟ್ಟುಗೂಡಿ ವಿಶೇಷವಾಗಿ ಪತ್ರಿಕಾ ಮಾಧ್ಯಮದವರು ಕೂಡ ನಾವೆಲ್ಲ ಜತಿಗೂಡಿ ಏನು ಕಳೆದ ಎರಡು ವರ್ಷಗಳಿಂದ ವಿಶೇಷವಾಗಿ ಜಿಲ್ಲೆಯಲ್ಲಿ ಒಂದು ಎಲ್ಲ ಜಿಲ್ಲೆ ಎಲ್ಲ ತಾಲೂಕುಗಿಂತ ನಮ್ಮ ನಮ್ಮ ತಾಲೂಕಲ್ಲಿ ವಿಶೇಷವಾಗಿ ಏನು ಎಪ್ಪತ್ತೆಂಟನೇ ಸಾವಿರದ ನಪ್ಪತ್ತಿನ ಆಚರಣೆ ಮಾಡ್ಕೊಂಡು ಇದ್ವಿ ಇದನ್ನು ಇನ್ನೂ ವರ್ಷದಿಂದ ವರ್ಷಕ್ಕೆ ಏನು ಸಮಾಜಕ್ಕೆ ಆಗತಕ್ಕಂಥ ಕಾರ್ಯಕ್ರಮಗಳನ್ನು ನಾವು ಅನ್ನೋದು ಎಲ್ಲ ನಮ್ಮ ಅಭಿಲಾಷೆಯೊಂದಿಗೆ ಏನು ನೀವು ತಮಗೆ ಸಲಹೆಗಳನ್ನು ಕೊಟ್ಟಿದ್ದೀರಿ ಈ ವರ್ಷ ಏನು ಪ್ರತಿ ವರ್ಷ ಕೂಡ ನಾವು ರೈತರಿಗೆ ಹಾಗೂ ಸದನ ಹೋರಾಟಗಾರರಿಗೆ ಅಂತ ನಾವೇನು ಸನ್ಮಾನ ಮಾಡ್ಕೊಂಬರ್ತಾಯಿದ್ವಿ ಈ ಮೂರನೇ ವರ್ಷ ವಿಶೇಷವಾಗಿ ಏನು ನಮ್ಮ ಪಿ ಯು ಸಿ ಮಕ್ಕಳು ಏನು ಸರ್ಕಾರಿ ಪದವಿ ಪೂರ್ವ ಹೋಗೋಕ್ಕಾಗಿರ್ತಕ್ಕಂಥ ಓದಿರ್ತಕ್ಕಂಥ ಪಿ ಯು ಸಿ ಮಕ್ಕಳು ಇದು ಎಸ್ಪೆಷಲಿ ಏನು ಗೌರ್ಮೆಂಟ್ ಕಾಲೇಜನ್ನು ಓದಿರ್ತಕ್ಕಂಥ ಮಕ್ಕಳಿಗೆ ಹಾಗೂ ಐಸ್ಕೂಲ್ನ ಮಕ್ಕಳಿಗೆ ಒಂದು ಪ್ರತಿಭಾ ಪುರಸ್ಕಾರವನ್ನು ಮಾಡಬೇಕಂತ ಏನು ನಾವು ತೀರ್ಮಾನ ಮಾಡಿದ್ದೀವಿ ಅದಕ್ಕೆ ತುಂಬ ಅದನ್ನು ಹೊಂದ್ಕೊಟ್ಟು ಅಂಥ ಬಡವರು ಮಕ್ಕಳಿಗೆ ನಾವು ಕೂಡ ನಾವೆಲ್ಲರೂ ಕೂತಿರ್ತಕ್ಕಂಥ ವ್ಯಕ್ತಿಗೆ ಕೂಡ ನಾವು ಸರ್ಕಾರಿ ಶಾಲೆ ಓದಿರ್ತಕ್ಕಂಥ ಮಕ್ಕಳು ನಾವೆಲ್ಲ ಸೊ ಆ ಸರ್ಕಾರಿ ಶಾಲೆ ಓದಿರ್ತಕ್ಕಂಥ ಮಕ್ಕಳಿಗೆ ವಿಶೇಷವಾಗಿ ಈ ಪ್ರತಿಭಾ ಪುರಸ್ಕಾರ ಮಾಡಬೇಕಾಗದಕ್ಕೆ ನಾವೆಲ್ಲ ತೀರ್ಮಾನಿಸಿದ್ವಿ ಮುಂಬರುವ ಏನು ಆಗಸ್ಟ್ ಹದಿನೈದನೇ ತಾರೀಕು ಎಲ್ಲರೂ ಒಟ್ಟುಗೂರಿ ನಮ್ಮ ಟೌನಿನ ಎಲ್ಲ ಕೌನ್ಸಿಲರ್ಸು ಹಾಗೂ ಎಲ್ಲ ಅಧಿಕಾರಿ ವರ್ಗದವರು ಹಾಗೆಲ್ಲ ಪಕ್ಷದ ನಾಯಕರುಗಳು ಸ್ವಂದ್ರ ಹೋರಾಟಗಾರರು ನಮ್ಮ ವಿಶೇಷವಾಗಿದ್ದೀವಿ ಇದೀವಿ ಇದೊಂದು ವಿಶೇಷತೆ ಏನಪ್ಪ ಅಂತಂದರೆ ಅದನ್ನು ನಾನು ನಾಳೆ ಅಥವಾ ನಾಳೆದಕ್ಕೂ ನಾನು ರಿವೀಲ್ ಮಾಡ್ತೀನಿ ಏನು ಪುನೀತ್ ಅವರವರ ಅವರ ಒಂದು ಒಂದು ವಿಷಯದಲ್ಲಿ ಅಂತ ಬಂದಾಗ ಲಾಸ್ಟಲ್ಲಿ ಕೂಡ ಮೇಡಮ್ ನನ್ನದು ಮಾತಾಡಿದರು ನಮ್ಮ ಇವರ ಹೆಸರಲ್ಲಿ ಕೂಡ ಮುಂಬರುವ ಮಕ್ಕಳಿಗೆ ಏನಾದರೂ ಮಾಡಬೇಕಂತ ಹೇಳಿದ್ರು ನಿನ್ನೆ ಕೂಡ ಫೋನ್ ಕರೆ ಮಾಡಿ ಮೇಡಮ್ನ ಮಾತಾಡಿದ್ದೀನಿ ನಾಳೆ ನಾನು ಕನ್ಫರ್ಮ್ ಮಾಡಿಕೊಂಡು ನಾವು ಬರ್ತಾರೆ ಅಂತ ಕನ್ಫರ್ಮ್ ಮಾಡಿಕೊಂಡು ನಾನು ಯಾರು ವಿಶೇಷತೆಯನ್ನು ಅಧ್ಯಕ್ಷತೆ ವಹಿಸ್ತಾರೆ ಅಂತ ನಾನು ಹೇಳ್ತೀನಿ ಸೊ ಅದರಿಂದ ಈ ಕಾರ್ಯಕ್ರಮವನ್ನು ಏನು ನಾವು ಅಧಿಕಾರಕ್ಕೆ ಬಂದಾಗಿಂದ ಏನು ಕಾರ್ಯಕ್ರಮವನ್ನು ಚೆನ್ನಾಗಿ ಮಾಡ್ತಿದ್ದೀವಿ ಅದಕ್ಕಿಂತ ಸ್ಟೆಪ್ ಬೈ ಸ್ಟೆಪ್ ಸ್ಟೆಪ್ ಬೈ ಸ್ಟೆಪ್ಪು ದೊಡ್ಡ ಮಟ್ಟ ತಗೊಂಡು ಹೋಗ್ಬೇಕಂತ ತೀರ್ಮಾನ ಆಗಿದ್ದೀವಿ ಇದಾದ ಮೇಲೆ ಏನು ನಮ್ಮ ಪೊಲೀಸ್ ಇಲಾಖೆ ಹೇಳ್ದಂಗೆ ಏನು ಒಂದು ದೊಡ್ಡ ಕಾರ್ಯಕ್ರಮ ಕಾಲೇಜ್ ಮಟ್ಟದಲ್ಲಿ ಮಾಡ್ಬೇಕಾದ್ರೆ ಕೂಡ ಅದನ್ನ ಇದೇ ತಿಂಗಳಲ್ಲಿ ಕೂಡ ಆಯ್ಕೆ ಆಯ್ಕೆ ಮಾಡ್ಕೊಳ್ತೀನಿ ಒಳ್ಳೆ ಒಂದು ಸ್ಟಾರ್ನ ಕರೆದು ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಕೂಡ ಮಾಡ್ಲಿಕ್ಕೆ ಕೂಡ ವ್ಯವಸ್ಥೆ ಮಾಡ್ಕೊಳ್ತೀನಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ರಿಗೂ ತಾಲೂಕು ಅಧಿಕಾರ ಮಟ್ಟ ಕೂಡ ಅಧಿಕಾರಿಗೂ ಕೂಡ ಈ ವಿಶೇಷ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಹಾಜರಾಗಿ ಇದಕ್ಕೆ ಪಾಲುಗೈಸ್ಬೇಕಂತ ತಾವೆಲ್ಲ ಭಾಗವಹಿಸ್ಬೇಕಂತ ಕೇಳ್ಕೊಂತ ನಾವು ಕಾರ್ಯಕ್ರಮವನ್ನು ಪೂರ್ವವಹಿಸೋಕೆ ಮುಗಿಸ್ತಾ ಇದ್ದೀನಿ ಕರ್ನಾಟಕ ರಾಜ್ಯದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಕ್ಕಿಂತ ನಮ್ಮ ಮೂಡಲ ಭಾಗ ಮೂಡಲಿಕ್ಕಿಂತ ವಿಶೇಷ ವಿಶೇಷತೆ ಏನಂತಂದ್ರೆ ನಾವು ಬರೀ ಚಾಕ್ಲೇಟ್ ಹಾಕಿ ಬರ್ಫಿ ಕೊಟ್ಟು ಮಕ್ಕಳನ್ನ ಕಳಿಸ್ತಾ ಇಲ್ಲ ಏನು ಐವತ್ತೈದು ಸಾವಿರ ಮಕ್ಕಳು ನೀರು ಮುಳಗಾಗಲ ತಾಲೂಕಲ್ಲಿ ಈಗಾಗಲೇ ಐವತ್ತೈದು ಸಾವಿರ ಮಕ್ಕಳಿಗೆ ಬಿಫೋರ್ ಮೂರು ದಿವ್ಸಕ್ಕಿಂತ ಮುಂಚೆ ಲಡ್ಡುವನ್ನು ತಯಾರು ಮಾಡಿ ಲಾಡನ್ನು ತಯಾರು ಮಾಡಿ ಅಲ್ಲಿರ್ತಕ್ಕಂಥ ಸಂಬಂಧಪಟ್ಟ ನಮ್ಮ ಅಧಿಕಾರಿಗಳ ಜೊತೆ ಪಂಚಾಯತ್ ಮಳೆ ಅಧಿಕಾರಿಗಳ ಜೊತೆ ಒಟ್ಟು ಒಟ್ಟುಗೂಡಿ ಅವ್ರ ಮುಖಾಂತರ ಐವತ್ತೈದು ಸಾವಿರ ಮಕ್ಕಳಿಗೆ ಏನು ಲಡ್ಡು ಕಾರ್ಯಕ್ರಮ ನಾವು ಇಟ್ಕೊಂಡಿದ್ವಿ ಅದೇ ಪ್ರಕಾರ ಕೂಡ ಈ ವರ್ಷವನ್ನು ಮುಂದುವರಿಸ್ತೀವಿ ಅದಾದಮೇಲೆ ಇಲ್ಲಿ ಬಿಸ್ಲಲ್ಲಿ ಮಕ್ಕಳಿಗೆ ನಿಲ್ಬಾರದ ಕಾರಣಕ್ಕಷ್ಟು ಮೂರು ಸಾವಿರ ಸಾವಿರ ಮಕ್ಕಳಿಗೆ ರಂಡಲ್ ವ್ಯವಸ್ಥೆ ಮತ್ತು ಆಸನ ವ್ಯವಸ್ಥೆ ಮಾಡಿ ಕುರ್ಲಿ ಕಾಲು ಮತ್ತು ಬಿಸ್ಕೆಟ್ ಕೂಡ ವ್ಯವಸ್ಥೆ ಮಾಡಿ ನಮ್ಮ ಮಕ್ಕಳಂತೆ ಕೂಡ ಮಕ್ಕಳನ್ನು ತಕೊಂಡು ಇದ್ರ ವಿಶೇಷ ಮರಿಬೇಕನ್ಬಿಟ್ಟು ಏನು ನಾವೆಲ್ಲ ಅನ್ಕೊಂಡಿದೀವಿ ಖಂಡಿತವಾಗಿ ನೆರವೇರಲಿ ಅಂತ ಮನೆಗೆ ಕೇಳ್ಕೊತಾ ಇದ್ದೀವಿ ಮಕ್ಕಳಿಗೆ ಏನ್ ಕೊಡಬೇಕು ಅನ್ನೋದು ದೊಡ್ಡ ಮಟ್ಟಿಗೆ ನಾಳೆ ಅದು ತೀರ್ಮಾನ ಆಗ್ತದೆ ನನ್ನ ಪ್ರಕಾರ ಇಪ್ಪತ್ತೈದು ಜನ ಮಕ್ಕಳಿಗೆ ಒಂದು ಒಳ್ಳೆಯ ಕಂಪ್ನಿಯ ಲ್ಯಾಪ್ಟಾಪ್ ಮುಂದಿಗೆ ವಿದ್ಯಾಭ್ಯಾಸಕ್ಕೆ ಹೆಲ್ಪ್ ಆಗಲಿ ಅನ್ನೋ ಕೋಶವಾಗಿ ಇಪ್ಪತ್ತೈದು ಮೂರು ಜನ ಮಕ್ಕಳು ಕೂಡ ಲ್ಯಾಪ್ಟಾಪ್ ಕೊಡಬೇಕನ್ನೋದು ಒಂದು ತೀರ್ಮಾನ ಆಗಿದೆ ಅದು ಮೇಡಮ್ ಜೊತೆಗೆ ಮಾತಾಡಿ ಅದನ್ನು ಡಿಸ್ಕಷನ್ ಮಾಡಿ ಅದನ್ನು ನಾನು ಅದನ್ನು ಆ ಕಾರ್ಯಕ್ರಮವನ್ನು ನಾನೇ ಓನ್ ವಹಿಸ್ಕೊತೀನಿ ಅದರ ವೆಚ್ಚವನ್ನು ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ